ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್. बोलो भारत माता के, बोलो भारत माता के. ನಮ್ಮೆಲ್ಲರ ನೆಚ್ಚಿನ ವಿಧಾನ ಪರಿಷತ್ ಸದಸ್ಯರಾಗಿ ಹಲವು ಕ್ಷೇತ್ರದಲ್ಲಿ ಉತ್ತಮವಾದ ಕಾರ್ಯವನ್ನು ಮಾಡಿ ಈಗ ಮತ್ತೊಮ್ಮೆ ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ನೈಋತ್ಯ ಕ್ಷೇತ್ರದಿಂದ ನಿಂತಿರ್ತಕ್ಕಂಥ ಭೋಜೇಗೌಡರು ನಮ್ಮೆಲ್ಲರನ್ನು ಉದ್ದೇಶಿಸಿ ಈಗ ಮಾತಾಡಲಿದ್ದಾರೆ.
ಬಹಳ ಸಮಯ ಆಗಿದೆ, ರಾಜ್ಯಾಧ್ಯಕ್ಷರ ಆದೇಶ ಕೂಡ ಆಗಿದೆ, ಅನಿವಾರ್ಯ ಪಾಪ ಅವರು ಇನ್ನು ತುಮಕೂರು ತಲುಪಬೇಕಾಗಿದೆ. ಹಾಗಾಗಿ ವೇದಿಕೆಯ ಮೇಲೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕರು ಜೂನ್ ತಿಂಗಳಲ್ಲಿ ಮೂರನೇ ತಾರೀಕು ನಡೀತಕ್ಕಂಥ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಜ್ಯ ಬಿಜೆಪಿ ಅಧ್ಯಕ್ಷರು ಆಗಿರ್ತಕ್ಕಂಥ ವಿಜಯೇಂದ್ರಣ್ಣವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಭಾಜಪ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮೋರ್ಚಾಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಸ್ನೇಹಿತರೆ, ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಜಂಟಿ ಪಕ್ಷದ ಅಭ್ಯರ್ಥಿಗಳು ಎರಡು ಜನ ಇದ್ದೇವೆ. ಎರಡು ಜನ ಒಂದು ಭಾಜಪ ಪಕ್ಷದ ಅಲ್ಲಿ ಇರ್ತಕ್ಕಂಥ ಡಾಕ್ಟರ್ ಧನಂಜಯ ಸಂಜಯ್ ಅವರು ಮತ್ತು ಜಾತ್ಯತೀತ ಜನತಾದಳ ನಾವು ಭೋಜೇಗೌಡ. ಎರಡು ಅಭ್ಯರ್ಥಿಗಳಲ್ಲಿ ಯಾವುದೇ ಮತಪತ್ರದಲ್ಲಿ ಪಕ್ಷದ ಹೆಸರು ಇರುತ್ತೆ, ಪಕ್ಷದ ಚಿಹ್ನೆ ಇರುತ್ತೆ. ಓನ್ಲಿ ಅವರ ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳ ಮತಪತ್ರದಲ್ಲಿ ಅವರ ಹೆಸರಿರ್ತದೆ. ಹೆಸರಿನ ಮುಂದೆ ಒಂದು ಅಂತೇಳಿ ಗೆರೆ ಹಾಕಬೇಕು. ಅದ ನಂತರ ಅವರು ಸೀರಿಯಲ್ ನಂಬರ್ ಎರಡು ಇರುತ್ತೆ. ನಂದು ಮತಪತ್ರದಲ್ಲಿ ಸೀರಿಯಲ್ ನಂಬರ್ ಒಂದಿದೆ, ಹೆಸರಿನ ಮುಂದೆ ಒಂದು ಗೆರೆ ಹಾಕಬೇಕು, ಒಂದು ಅಂತ ಬರೀಬೇಕು. ಅಷ್ಟು ಬಿಟ್ಟರೆ ಬೇರೆ ಏನು ಬರೆಯಂಗಿಲ್ಲ. ಅದು ಪ್ರಥಮ ಪ್ರಾಶಸ್ತ್ಯದ ಮತ. ಈ ಪ್ರಥಮ ಪ್ರಾಶಸ್ತ್ಯದ ಮತ ಬೇರೆ ಏನು ಬರೆದ್ರು ಕೂಡ ನಾವು ಪಾಂಪ್ಲೆಟ್ ಅಲ್ಲಿ ಕೊಟ್ಟಿದ್ದೀವಿ. ರೈಟ್ ಹಾಕೋದು, ಇಂಟು ಹಾಕೋದು, ಒಂದು ಅಂತ ಕನ್ನಡದಲ್ಲಿ ಬರೆಯೋದು, ಇಂಗ್ಲೀಷಲ್ಲಿ ಓ ಎ ಅಂತ ಬರೆಯೋದು, ಇದು ಯಾವುದಕ್ಕೂ ಆಸ್ಪದ ಇಲ್ಲ. ಯಾಕೆಂದ್ರೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡತಕ್ಕಂಥ ಪದವೀಧರರು ಮತ್ತು ಶಿಕ್ಷಕರು ಎಲ್ಲೂ ಕೂಡ ತಪ್ಪು ಮಾಡಬಾರ್ದು. ಆ ರೀತಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅನೇಕ ಜನ ಪದವೀಧರ ಕ್ಷೇತ್ರದಲ್ಲಿ ಮತದಾನ ಮಾಡಲಿದ್ದಾರೆ, ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾನ ಮಾಡಲಿದ್ದಾರೆ. ಅವರಿಗೆ ಈ ವಿಚಾರವನ್ನು ತಾವು ಮನೆ ಹತ್ರ ಹೋದಾಗ, ಅವರನ್ನ ಭೇಟಿ ಮಾಡಿದಾಗ ಈ ವಿಚಾರವನ್ನ ತಿಳಿಸುವ ಮುಖಾಂತರ ನಮ್ಮಿಬ್ಬರ ಗೆಲುವಿಗೆ ಸಹಕಾರಿಯಾಗಬೇಕು. ಮುಂದಿನ ದಿನಗಳಲ್ಲಿ ಈಗ ಮತ್ತೆ ಕಾಲಾವಕಾಶದ ಬಹಳ ಕಡಿಮೆ ಇರೋದ್ರಿಂದ ನಾವು ಕೂಡ ಬಂದು ನಿಮ್ಮ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ತಾವು ಮತದಾರನ ಭೇಟಿ ಮಾಡುವ ಮುಖಾಂತರ ಮುಂಬರುವ.
ಅಂತಕ್ಕಂಥ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಜಯಕ್ಕೆ ನೀವೆಲ್ಲ ನಾಂದಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ವೇದಿಕೆ ಮೇಲೆ ಕಣ್ಣೀರು ಒಂದು ಸಂದರ್ಭದಲ್ಲಿ ವಿರಾಮ ಹೇಳ್ತೀನಿ.
ಈಗಾಗಲೇ ಮತಯಾಚನೆಯನ್ನು ಮಾಡಿದಂತಹ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾದಂತಹ ಭೋಜೇಗೌಡರಿಗೆ ಧನ್ಯವಾದಗಳು. ಹಾಗೇನೆ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಗಳು ಹಾಗೆ ಹಲವು ಕ್ಷೇತ್ರದಲ್ಲಿ, ಅದರಲ್ಲೂ ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೊಡುಗೆಯನ್ನು ಮಾಡಿದಂತಹ ನಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಧನಂಜಯ್ ಸರ್ಜಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವರಿಗೊಂದು ಪ್ರೀತಿಪೂರ್ವಕವಾದಂತಹ ಗೌರವ ಸಮರ್ಪಣೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಿಂದ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜ್ಯಾಧ್ಯಕ್ಷರೇ, ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯ ಮಾರ್ಗದರ್ಶಕರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ದೇವದುರ್ಗದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಇವಾಗ ಹೇಳ್ಬೇಕಾದ್ರೆ ಎಲ್ಲರೂ ಧನಂಜಯ ಸರ್ಜಿ ಅಂತ ಹೇಳ್ತಾರೆ, ಡಾಕ್ಟರ್ ಸುಮಾರು ಜನ ಮರೀತಾ ಇದ್ದಾರೆ. ಸೊ ದಯವಿಟ್ಟು ಡಾಕ್ಟರ್ ಅಂತ ನಾನು ಮಾತ್ರ ನೀವು ಮರಿಬೇಡಿ. ಹೀಗೆ ಜೀವನದಲ್ಲಿ ಮೂರು ತರ ಜನರು ಇರ್ತಾರೆ. ಒಂದು ಲಿವಿಂಗ್ ಬಟ್ ಡೆಡ್ ಅಂತ. ಪ್ರಪಂಚದ ಕೋಟ್ಯಾಂತರ ಜನರು ಬದುಕಿರ್ತೀವಿ, ಆದ್ರೂ ಸತ್ತಂತಿರ್ತೀವಿ. ಎರಡನೇ ಕ್ಯಾಟಗರಿ ಡೆಡ್ ಬಟ್ ಲಿವಿಂಗ್ ಅಂತ. ಜೀವ ಇಲ್ಲ, ಬಟ್ ಆದ್ರೂ ನಮ್ಮ ಜೀವನದಲ್ಲಿದ್ದಾರೆ, ನಮ್ಮ ಹೃದಯದಲ್ಲಿದ್ದಾರೆ ಅಂತಂದ್ರೆ ಸ್ವಾಮಿ ವಿವೇಕಾನಂದ ಇವತ್ತಿಲ್ಲ, ಆದ್ರೂ ಅವರ ಆದರ್ಶಗಳು ನಮ್ಮ ಜೊತೆಗೆ ಇದೆ. ಸುಭಾಷ್ ಚಂದ್ರ ಬೋಸ್ ಅವರು ಇಲ್ಲ, ಇವತ್ತು ನಮ್ಮ ಆದರ್ಶಗಳು ನಮ್ಮ ಜೊತೆಗೆ ಇದೆ. ಅದಕ್ಕೆ ಡೆಡ್ ಬಟ್ ಲಿವಿಂಗ್ ಅಂತ. ಮೂರನೇ ಕ್ಯಾಟಗರಿ ಲಿವಿಂಗ್ ಬಟ್ ಲಿವಿಂಗ್ ಅಂತ. ಈಗಲೂ ಜೀವಂತವಾಗಿದ್ದಾರೆ, ನಮ್ಮ ಹೃದಯದಲ್ಲಿ ಈಗಲೂ ಕೂಡ ಇದ್ದಾರೆ ಅಂದ್ರೆ ಉದಾಹರಣೆಗೆ ನಮ್ಮ ಮೋದಿಜಿಯವರು ಅಂತವ್ರು, ಆತರ ಸುಮಾರಷ್ಟು ಜನ ಇದ್ದಾರೆ. ಈ ಮೂರು ತರ ಕ್ಯಾಟಗರಿಯಲ್ಲಿ ಬಹಳ ಮುಖ್ಯವಾಗಿ ಒಂದು ಗುಣವನ್ನು ನೋಡಬಹುದು. ಯಾರು dead but living and living and living ಕ್ಯಾಟಗರಿಗೆ ಹೋಗ್ತಾರೆ ಅಂತಂದ್ರೆ, ಪ್ರತಿ ಉಸಿರಳಿದ್ರೆ ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು, ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು, ಉಸಿರು ತಗೊಂಡು ಉಸಿರು ಬಿಡ್ತೇವೆ. ಅದೇ ರೀತಿಯಲ್ಲಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗಲ್ಲ ಪರಮಾತ್ಮನಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ್ನ ಬೇಡ ಅಂತ. ಹಾಗಾಗಿ ಜೀವನದಲ್ಲಿ ಕೊಡುವಂತ ಮನೋಭಾವನೆಯನ್ನು ಇಟ್ಕೊಂಡು ಒಳ್ಳೆಯ ಆರೋಗ್ಯ ಕ್ಷೇತ್ರದಲ್ಲಿ ಸುಮಾರಷ್ಟು ಕೆಲಸವನ್ನು ಮಾಡ್ತಾ, ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ, ಈಗ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ಪಕ್ಷದ ಎಲ್ಲ ಹಿರಿಯರಿಗೆ, ಸಂಘಟನೆಯ ಎಲ್ಲ ಹಿರಿಯರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೇನೆ.
ಕೃತಯುಗದಲ್ಲಿ ಮಂತ್ರಕ್ಕೆ ಶಕ್ತಿ, ತ್ರೇತಾಯುಗದಲ್ಲಿ ತಂತ್ರಕ್ಕೆ ಶಕ್ತಿ, ದ್ವಾಪರ ಯುಗದಲ್ಲಿ ವ್ಯೂಹಕ್ಕೆ ಶಕ್ತಿ, ಕಲಿಯುಗದಲ್ಲಿ ಸಂಘಟನೆಯಿಂದ ಶಕ್ತಿ. ಹಾಗಾಗಿ ಈ ಸಂಘಟನೆಯ ಶಕ್ತಿಯ ಮೂಲ ಬಿಂದು ಅಂದ್ರೆ ಕಾರ್ಯಕರ್ತರು. ಈ ಚುನಾವಣೆ ಕಾರ್ಯಕರ್ತರ ಚುನಾವಣೆ. ನಾನು ಎಲ್ಲ ನಿಷ್ಠಾವಂತ ದೇವದುರ್ಗದ ಕಾರ್ಯಕರ್ತ ಬಂಧುಗಳಿಗೆ ನಿಮ್ಮಲ್ಲಿ ವಿನಂತಿ ಇಷ್ಟೇ, ಈ ಚುನಾವಣೆಯಲ್ಲಿ ಎಂಬತ್ತೈದು ಸಾವಿರ ಮತದಾರನ ರೀಚ್ ಮಾಡೋದಕ್ಕೆ ಡಾಕ್ಟರ್ ಧನಂಜಯ ಸರ್ಜಿಯಿಂದ ಸಾಧ್ಯ ಇಲ್ಲ. ಅದೇ ರೀತಿ ಇಪ್ಪತ್ಮೂರು ಸಾವಿರ ಮತದಾರನ ರೀಚ್ ಮಾಡೋದಕ್ಕೆ ನಮ್ಮ ಭೋಜೇಗೌಡರಿಗೆ ಸಾಧ್ಯ ಇಲ್ಲ. ಇದು ಸಾಧ್ಯ ಇದೆ ಅಂದ್ರೆ ಅದು ಕಾರ್ಯಕರ್ತರಿಂದ ಮಾತ್ರ. ಈ ಚುನಾವಣೆ ಕಾರ್ಯಕರ್ತರ ಚುನಾವಣೆ. ಕಾರ್ಯಕರ್ತರ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಈ ಚುನಾವಣೆಯನ್ನ ಗೆದ್ದೇ ಗೆದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರ ಬಂಧುಗಳಲ್ಲಿ ವಿನಂತಿ, ತಾವೇ ಅಭ್ಯರ್ಥಿಗಳಂತ ಅನ್ಕೊಂಡು ಕೆಲಸವನ್ನು ಮಾಡಬೇಕು. ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸಬೇಕು. ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂತ ಅನಿವಾರ್ಯತೆ ನಮ್ಮ ಮೇಲಿದೆ, ಜವಾಬ್ದಾರಿ ಕೂಡ ಇದೆ. ಯಾಕೆಂದ್ರೆ ಭಾರತ ದೇಶದ ಭದ್ರತೆಗೋಸ್ಕರ, ಭಾರತ ದೇಶದ ವಿಕಸಿತ ಹಾದಿಗೆ ಹೋಗ್ಬೇಕು ಅಂದ್ರೆ, ಭಾರತ ದೇಶದ ಗೌರವವನ್ನು ಹೆಚ್ಚಿಸುವಂತ ಶಕ್ತಿ ಇದೆ ಅಂದ್ರೆ, ಭಾರತ ದೇಶದ ಮುಂದಿನ ನಮ್ಮ ಮಕ್ಕಳಿಗೆ ಸುಭದ್ರ ಭಾರತವನ್ನು ಕೊಡುವಂತ ಶಕ್ತಿ ಇದೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿನಂತಿ, ಹೆಚ್ಚು ಮತಗಳ ಅಂತರದಿಂದ ಶ್ರೀಯುತ ಎಸ್ ಎಲ್ ಭೋಜೇಗೌಡರನ್ನ, ಶ್ರೀಯುತ ಡಾಕ್ಟರ್ ಧನಂಜಯ ಸರ್ಜಿಯವರನ್ನ ದಯವಿಟ್ಟು ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದ.
ಧನ್ಯವಾದಗಳು ಧನಂಜಯ ಸರ್ ಅವರಿಗೆ. ಹಾಗೆ ಪ್ರಪ್ರಥಮ ಬಾರಿಗೆ ನಮ್ಮ ಮೂಡಿಗೆರೆ ತಾಲೂಕಿಗೆ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭವಿಷ್ಯದ ನಾಯಕರಾದಂತಹ ಧನಂಜಯ, ನಮ್ಮ ನಮ್ಮೆಲ್ಲರ ಪ್ರೀತಿಯ ಬಿ ವೈ ವಿಜಯೇಂದ್ರಣ್ಣನವರಿಗೆ ಪ್ರೀತಿಪೂರ್ವಕವಾದಂತಹ ಅಭಿನಂದನೆ ಮೂಲಕ ಮೂಡಿಗೆರೆ ಜನತೆಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರಣ್ಣನವರು ಮಾತನಾಡಲಿದ್ದಾರೆ.
ಹಲೋ ಹಲೋ. ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಮೊದಲ ಪ್ರಪ್ರಥಮ ಬಾರಿಗೆ ಮೂಡಿಗೆರೆಯಲ್ಲಿ ನಮ್ಮ ಬಿಜೆಪಿಯ ಕಚೇರಿಗೆ ಇವತ್ತು ಬಹಳ ಪ್ರೀತಿಯಿಂದ ನನ್ನ ಸ್ವಾಗತ ಮಾಡಿದ್ದೀರಿ. ಮೊದಲದಾಗಿ ತಮ್ಮೆಲ್ಲರೂ ಕೂಡ ತಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ವೇದಿಕೆ ಮೇಲೆ ಇವತ್ತು ನಮ್ಮ ಪಕ್ಷದ ಇಬ್ಬರು ಅಭ್ಯರ್ಥಿಗಳು, ಒಬ್ಬರು ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಪದವೀಧರ ಕ್ಷೇತ್ರದಿಂದ ನಮ್ಮ ಡಾಕ್ಟರ್ ಧನಂಜಯ ಸರ್ಜಿ ಅವರು ನಿಂತಿದ್ದಾರೆ. ಮತ್ತೊಂದು ಕಡೆ ನಮ್ಮ ನೈಋತ್ಯ ಕ್ಷೇತ್ರದಿಂದ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಸದಸ್ಯರು, ಜಾತ್ಯತೀತ ಜನತಾದಳದ ಮುಖಂಡರು ಮಾನ್ಯ ಶ್ರೀ ಭೋಜೇಗೌಡರು, ಜೆಡಿಎಸ್ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಅವರು ಕೂಡ ಚುನಾವಣಾ ಅಖಾಡದಲ್ಲಿದ್ದಾರೆ. ಇವರಿಬ್ಬರ ಪರವಾಗಿ ಇವತ್ತು ಚಿಕ್ಕಮಗಳೂರಲ್ಲಿ ಸಭೆಯನ್ನ ಮುಗಿಸಿ ಮೂಡಿಗೆರೆಗೆ ಬಂದಿರತಕ್ಕಂಥದ್ದು. ವೇದಿಕೆ ಮೇಲೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿದ್ದಾರೆ. ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಎಂಟು ಗಂಟೆಗೆ ಮಂಗಳೂರಿನ ಕಾರ್ಯಕ್ರಮ ಇದೆ. ಸಾಕಷ್ಟು ಮಳೆ ಇರುವ ಕಾರಣ ನಾವು ತಕ್ಷಣ ಹೊರಗಿಂದ ಹೊರಡಬೇಕಾಗಿದೆ. ಇಷ್ಟು ಮಾತ್ರ ಸಂದರ್ಭ ಹೇಳ್ತೇನೆ. ಮೊನ್ನೆ ತಾನೇ ನಾವು ಲೋಕಸಭಾ ಚುನಾವಣೆನ ಮುಗಿಸಿದ್ದೇವೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಎರಡು ಪಕ್ಷಗಳು ಒಟ್ಟಾಗಿ ಒಂದಾಗಿ ನಮ್ಮ ವ್ಯತ್ಯಾಸಗಳನ್ನ ಎಲ್ಲವನ್ನೂ ಕೂಡ ಬದಿಗಿಟ್ಟು ತಾವೆಲ್ಲರೂ ಸಹ ನಮ್ಮ ಅಭ್ಯರ್ಥಿಯ ಪರವಾಗಿ ಚುನಾವಣೆಯಲ್ಲಿ ಯಶಸ್ವಿ ತಾವೆಲ್ಲರೂ ಕೂಡ ತಮ್ಮ ಕರ್ತವ್ಯನ ನಿರ್ವಹಿಸಿದ್ದೀರಿ. ಈಗ ಮತ್ತೊಂದು ಕರ್ತವ್ಯ ನೈಋತ್ಯ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಏನಿದೆ, ಭೋಜೇಗೌಡರು ಕೂಡ ನಮ್ಮ ಜೆಡಿಎಸ್ ಅಭ್ಯರ್ಥಿಗಳು ಅವರು ಕೂಡ ಗೆಲ್ಲಬೇಕು. ಮತ್ತೆ ನಮ್ಮ ಡಾಕ್ಟರ್ ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರದಿಂದ ಚುನಾವಣೆ ನಿಂತಿದ್ದಾರೆ. ಭೋಜೇಗೌಡರ ಕ್ರಮ ಸಂಖ್ಯೆ ಒಂದು, ಕ್ರಮ ಸಂಖ್ಯೆ ಒಂದು ಭೋಜೇಗೌಡರು. ಅದೇ ರೀತಿ ಡಾಕ್ಟರ್ ಧನಂಜಯ ಸರ್ಜಿ ಅವರ ಕ್ರಮ ಸಂಖ್ಯೆ ಎರಡು. ಇಬ್ಬರಿಗೂ ಸಹ ಮೊದಲ ಪ್ರಾಶಸ್ತ್ಯದ ಮತವನ್ನ ನಾವು ಮತದಾರರಿಗೆ ತರ್ತಕ್ಕಂಥ ಸಂದರ್ಭದಲ್ಲಿ ಸೆಕೆಂಡ್ ಪ್ರಿಫರೆನ್ಸ್ ವೋಟ್ ಕೊಟ್ಟರು ಪರವಾಗಿಲ್ಲ, ಥರ್ಡ್ ಪ್ರಿಫರೆನ್ಸ್ ಯಾವುದೂ ಅಲ್ಲ. ನಾವು ನಮ್ಮ ಪದವೀಧರರಿಗೆ, ಶಿಕ್ಷಕರಿಗೆ ಮನವಿ ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲ ಪ್ರಾಶಸ್ತ್ಯದ ಮತವನ್ನ ಕೊಡಿಸೋದ್ರ ಮುಖೇನ ದೊಡ್ಡ ಹಂತದಲ್ಲಿ ತಾವೆಲ್ಲರೂ ಕೂಡ ಗೆಲ್ಲಿಸೋದಕ್ಕೆ ಸಹಕಾರವನ್ನು ನೀಡಬೇಕು ಅನ್ನುವ ಒಂದು ಮನವಿಯನ್ನು ಮಾಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಇನ್ನೇ ನಾಲ್ಕನೇ ತಾರೀಕು ಹಲವಾರು ದಿನಗಳಿಂದ ಸತತವಾಗಿ ಶ್ರಮವನ್ನು ಹಾಕಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿಸಬೇಕು ಅಂತಕ್ಕಂಥ ಒಂದು ಶುಭ ಸಂದರ್ಭ, ಶುಭ ಗಳಿಗೆಗೆ ನಾವು ಕಾಯ್ತಾ ಇದ್ದೇವೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರ್ತದೆ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ, ಇದ್ರ ಬಗ್ಗೆ ಯಾರು ಕೂಡ ಅನುಮಾನ ನಮಗೂ ಇಲ್ಲ, ನಿಮಗೂ ಇಲ್ಲ. ಅಷ್ಟೇ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳಿಗೂ ಕೂಡ ಯಾರು ಕೂಡ ಅನುಮಾನ ಇಲ್ಲ. ಎಲ್ಲರಿಗೂ ಗೊತ್ತಿದೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗೋದು, ಬಿಜೆಪಿನ ಅಧಿಕಾರಕ್ಕೆ ಬರ್ತಕ್ಕಂಥದ್ದು, ಎನ್ ಡಿ ಎ ಕೂಡ ಅಧಿಕಾರಕ್ಕೆ ಬರ್ತಕ್ಕಂಥದ್ದು ಅಂತೇಳಿ. ಪ್ರಶ್ನೆ ಇರ್ತಕ್ಕಂಥದ್ದು ಒಂದೇನೆ, ಏನು ಮೋದಿಜಿಯವರು ಒಂದು ಕರೆಯನ್ನ ಕೊಟ್ಟಿದ್ರು, ಇಸ್ ಬಾರ್ ಚಾರ್ ಸೋ ಪಾರ್ ಅಂತಕ್ಕಂಥದ್ದು. ನಾನೂರು ಗಡಿಯನ್ನ ದಾಟ್ತೀವೋ ಅಥವಾ ಸ್ವಲ್ಪ ಹಿನ್ನಡೆ ಕಡಿಮೆ ಇರ್ತದೋ ಅಂತಕ್ಕಂಥ ಅಷ್ಟೇ ಪ್ರಶ್ನೆ. ಹಾಗೆ ನಾವೆಲ್ಲರೂ ಕೂಡ ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇದ್ದೇವೆ. ಆ ಒಂದು ಶುಭ ಗಳಿಗೆ ಇನ್ನೇನು ಈಗಾಗಲೇ ಇಪ್ಪತ್ತಾರನೇ ತಾರೀಕು, ನಾಲ್ಕನೇ ತಾರೀಕು ಬಹಳ ದೂರ ಏನಿಲ್ಲ. ಮೂರನೇ ತಾರೀಕು ನಮ್ಮ ವಿಧಾನ ಪರಿಷತ್ ಮತದಾನ ನಡೀತದೆ. ಆರನೇ ತಾರೀಕು ಮತ ಎಣಿಕೆ, ಆರನೇ ತಾರೀಕು ಮತ ಎಣಿಕೆ. ಒಂದ್ ಕಡೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶುಭ ಗಳಿಗೆಯಲ್ಲಿ ಭೋಜೇಗೌಡರು ಕೂಡ ಗೆದ್ದು ಬರಬೇಕು, ಅದೇ ರೀತಿ ನಮ್ಮ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೂಡ ಗೆದ್ದು ಬರಬೇಕು. ಅವರ ಪರವಾಗಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ, ಯಾಕಂದ್ರೆ ನಾನು ನಿನ್ನೆ ಇವತ್ತು ಮಾತನಾಡ್ತಾ ಹೇಳಿದೆ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರಷ್ಟು ಶ್ರಮವನ್ನು ಹಾಕಿದ್ರು ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸೋದಕ್ಕೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷನೂ ಕೂಡ ಅಷ್ಟೇ ಸಮನಾಗಿ ಶ್ರಮವನ್ನು ಹಾಕಿದ್ದಾರೆ. ರಾಜ್ಯದ ಎಲ್ಲಾ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಕೂಡ ಜೆಡಿಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಅಷ್ಟೇ ಶ್ರಮವನ್ನು ಹಾಕಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಭೋಜೇಗೌಡರನ್ನು ಕೂಡ ಗೆಲ್ಸೋಣ, ಡಾಕ್ಟರ್ ಧನಂಜಯ ಸರ್ಜಿ ಅವ್ರನ್ನು ಗೆಲ್ಸೋಣ ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳ್ತಾ ಮುಂದೆ ಬರ್ತಾರೆ. ಮತ್ತೊಮ್ಮೆ ಮೂಡಿಗೆರೆ ಬಂದು ನಮ್ಮ ದೀಪಕ್ ತಿಮ್ಮಯ್ಯ ಅವರನ್ನ ಶಾಸಕರನ್ನಾಗಿ ಆಯ್ಕೆ ಮಾಡಿ ದೊಡ್ಡಯ್ಯ ಅವರನ್ನ ದೊಡ್ಡಯ್ಯವರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗ್ತಕ್ಕಂಥದ್ದು ಶಾಸಕರನ್ನಾಗಿ ಮಾಡಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಒಂದು ಒಂದು ಕೈಂಕರ್ಯನ ತೊಟ್ಟು ನಾನು ರಾಜ್ಯ ಪ್ರವಾಸ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ನಾನು ಕೂಡ ಕಾರ್ಯಕರ್ತರ ಧ್ವನಿಯಾಗಿ ಮೂಡಿಗೆರೆಯಿಂದ ಹಿಡಿದು ನಮ್ಮ ರಾಜ್ಯದ ಎಲ್ಲ ಕಾರ್ಯಕರ್ತರ ಧ್ವನಿಯಾಗಿ ನಾನು ಕೂಡ ರಾಜ್ಯದ ಪ್ರವಾಸ ಮಾಡ್ತಾ ಇದ್ದೇನೆ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಾನು ಕೂಡ ನಿಮಗೆ ಹೆಗಲು ಹೆಗಲು ಕೊಟ್ಟು ಪಕ್ಷ ಸಂಘಟನೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಬರುವಂತ ದಿನಗಳು ಒಳ್ಳೆ ದಿನಗಳಿದ್ದಾವೆ. ಕೇಂದ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಬರ್ತದೆ, ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಸ್ಪಷ್ಟ ಬಹುಮತದ ಅಧಿಕಾರಕ್ಕೆ ಬರ್ತೇವೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸರಿ ಶ್ರಮವನ್ನು ಹಾಕೋಣತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಮುಂದೆ ಬಂದಾಗ ಬಹಳ ಆರಾಮಾಗಿ ಕೂತು ನಿಮ್ಮ ಜೊತೆ ಚರ್ಚೆ ಮಾಡಿ ನಿಮ್ಮ ಜೊತೆಗೆ ಊಟ ಮಾಡಿ ಆಮೇಲೆ ತೆರಳುತ್ತೇನೆ. ಈಗ ಸಮಯ ಅಭಾವ ಇರೋದ್ರಿಂದ ಅದಕ್ಕೆ ತೆರಳಬೇಕಾಗಿದೆ. ಹಾಗೆ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಕುರಿತು ಮಾತನಾಡಿದಂತ ವಿಜಯಣ್ಣನವರಿಗೆ ಧನ್ಯವಾದಗಳು.
ಬಂದಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ದೇವೆ.
ಆಯ್ತು, ಬನ್ನಿ ಮೈ. ಸ್ವಲ್ಪ ದಾರಿ, ಸ್ವಲ್ಪ ದಾರಿ ಬಿಡಪ್ಪ. ತೆಗಿತಾರೆ, ತೆಗಿತಾರೆ, ತೆಗಿಯಪ್ಪ. ಯಾವ ಫೋನ್ ಅಂತ ತೆಗಿಯೋ ಬೇಗ. ಯಾರು?